ಓಂ ಶ್ರೀ ಸಾಯಿ ಭಗವತಿ ಅಸ್ಟ್ರೋ ಸೆಂಟರ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ವೃಷಭ ರಾಶಿಯಲ್ಲಿ ಎರಡನೆಯ ಸ್ಥಾನವನ್ನು ಪಡೆದಿರುವಂತಹ ಈ ವೃಷಭ ರಾಶಿ ಏನಿದೆ ವೀಕ್ಷಕರೇ, ನೋಡಿ ಈ ವರ್ಷದ ಫಲಾನುಫಲ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿದ್ರೆ, ನೀವು ಮಾಡಿದಂತಹ ಉತ್ತಮ ಕೆಲಸದಿಂದ ಈ ವರ್ಷ ನಿಮಗೆ ಕೀರ್ತಿ ಪ್ರತಿಷ್ಠೆಗಳು ನಿಮಗೆ ಹೆಚ್ಚಾಗಲಿದೆ ವೀಕ್ಷಕರೇ. ಹಾಗೆಯೇ ಆರ್ಥಿಕ ಸ್ಥಿತಿಗೆ ಬಂದರೆ ನಿಮಗೆ ಒಂದು ಉತ್ತಮವಾದಂತಹ ಒಂದು ಬೆಳವಣಿಗೆ ನಿಮ್ಮದಾಗ್ತದೆ. ಭವಿಷ್ಯಗಳ ಯೋಜನೆಯನ್ನು ನೀವು ಅನುಷ್ಠಾನವನ್ನು ಮಾಡ್ತೀರಿ. ಅಂದರೆ ನಿಮ್ಮ ಮುಂದಿನ ಭವಿಷ್ಯಕ್ಕೆ ನೀವೇನೇನು ಯೋಜನೆಗಳನ್ನ ಹಾಕ್ಕೊಂಡಿದ್ದೀರಿ ಅವೆಲ್ಲನೂ ಕೂಡ ಒಂದು ಕಾರ್ಯರೂಪಕ್ಕೆ ಬರುವಂತಹ ಒಂದು ಅನುಷ್ಠಾನ ನಿಮ್ಮದಾಗ್ತದೆ ವೀಕ್ಷಕರೇ. ಆಯಿತಾ? ದೊಡ್ಡ ಮಟ್ಟದ ವ್ಯಾಪಾರದ ನಷ್ಟ ಈ ವರ್ಷ ಸ್ವಲ್ಪ ನಿಮಗೆ ಕಿರಿಕಿರಿಯನ್ನು ಉಂಟು ಮಾಡೋಂಥ ಸಂಭವ ಇದೆ. ಆಯಿತಾ? ನೋಡಿ, ವರ್ಷದ ಮಧ್ಯದಲ್ಲಿ ನಿಮಗೆ ಒಂದು ಉತ್ತಮವಾದಂಥ ಒಂದು ಬಡ್ತಿ ರೂಪದಲ್ಲಿ ನಿಮಗೆ ಹಣದ ಯಶಸ್ಸು ನಿಮಗೆ ದೊರಕಲಿದೆ ವೀಕ್ಷಕರೇ. ಹಾಗೆಯೇ ನೀವು ಈ ವರ್ಷ ಮಾಡಬೇಕಾಗಿರುವಂತಹ ಒಂದು ಮುಖ್ಯವಾದಂತಹ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನೀವು ಆರೋಗ್ಯದ ಕಡೆ ನೀವು ಬಹಳಷ್ಟು ನೀವು ಕಾಳಜಿಯನ್ನು ನೀವು ವಹಿಸಬೇಕಾಗ್ತದೆ ವೀಕ್ಷಕರೇ. ಆರೋಗ್ಯದ ಕಡೆ ನೀವು ಕಾಳಜಿಯನ್ನು ವಹಿಸಲಿಲ್ಲ ಅಂತ ಹೇಳಿದ್ರೆ ನೀವು ವೃಥಾ ಖರ್ಚು, ವೃಥಾ ನೀವು ಆಸ್ಪತ್ರೆಗೆ ತಿರುಗಾಡುವಂತಹ ಒಂದು ಸಂಭವ ನಿಮಗೆ ಬರುವಂತಹ ಒಂದು ಲಕ್ಷಣಗಳು ಇವೆ ವೀಕ್ಷಕರೇ. ಆಯಿತಾ? ಮತ್ತು ಕಾನೂನು ವ್ಯಾಜ್ಯಗಳು ನಿಮ್ಮಲ್ಲಿ ಏನಾದರೂ ಇದ್ದರೆ, ಕಾನೂನು ವ್ಯಾಜ್ಯಗಳಂದರೆ ನಿಮ್ಮಲ್ಲಿ ಏನಾದರೂ ಕೋರ್ಟು ಕೇಸು ಆ ರೀತಿಯಾಗಿ ತುಂಬ ದಿನಗಳಿಂದ ಪರಿಹಾರ ಆಗದಲೇ ಇರುವಂತಹ ಒಂದು ವ್ಯಾಜ್ಯಗಳು ಏನಾದರೂ ನಿಮ್ಮಲ್ಲಿ ಇದ್ದರೆ ವೀಕ್ಷಕರೇ, ಈ ಒಂದು ವರ್ಷದಲ್ಲಿ ನಿಮ್ಮ ಕಾನೂನು ವ್ಯಾಜ್ಯಗಳು ಎಲ್ಲ ಬಗೆಹರಿಯಂಥ ಸಂಭವ ಇದೆ ನಿಮಗೆ. ಆಯಿತಾ? ಮತ್ತು ಬೇರೆ ಬೇರೆ ಸ್ವಲ್ಪ ಕೆಲವೊಂದು ಕಾರ್ಯಗಳಲ್ಲಿ ಸ್ವಲ್ಪ ನಿಮಗೆ ವಿಘ್ನಗಳಾಗುವಂಥದ್ದು, ಮತ್ತು ದೇಹಾಲಸ್ಯ ಅಂದರೆ ಒಂದು ರೀತಿಯ ಒಂದು ಆಲಸ್ಯತನ ನಿಮ್ಮಲ್ಲಿ ಕಂಡುಬರುವಂತಹ ಒಂದು ಚಾನ್ಸಸ್ ನಿಮಗೆ ತುಂಬಾ ಇದೆ ವೀಕ್ಷಕರೇ. ಆಯಿತಾ? ನೋಡಿ, ವೃಷಭ ರಾಶಿ, ಈ ವೃಷಭ ರಾಶಿಯವರು ಎರಡನೇ ಸ್ಥಾನದಲ್ಲಿ ಇರುವಂಥವ್ರು ಇವರು. ಅದೃಷ್ಟದ ದಿನಕ್ಕೆ ಬಂದರೆ ವೃಷಭ ರಾಶಿಗೆ ನಿಮಗೆ ಅದೃಷ್ಟದ ದಿನ ಬಂದು ನಿಮಗೆ ಶುಕ್ರವಾರ ಮತ್ತು ನಿಮಗೆ ಶನಿವಾರ ನೀವು ಯಾವುದೇ ಒಂದು ಕೆಲಸ ಕಾರ್ಯವನ್ನು ನೀವು ಮಾಡಲಿಕ್ಕೆ ಹೋದರೆ ನಿಮಗೆ ಬಹಳ ಉತ್ತಮವಾದಂತಹ ಒಂದು ದಿನ ಆಗಿರ್ತದೆ ವೀಕ್ಷಕರೇ. ಹಾಗೆಯೇ ನಿಮಗೆ ಅದೃಷ್ಟ ದೇವತೆ ಅಂತ ನಾವು ಹೇಳ್ತೀವಿ. ಅದೃಷ್ಟ ದೇವತೆ ಅನ್ನೋಂಥದ್ದಾದರೆ ನಿಮಗೆ ನೋಡಿ, ಸಕಲ ಕಾರ್ಯಕ್ಕೂ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮಗೆ ಒಂದು ಆಶೀರ್ವಾದ, ಒಂದು ಪ್ರೋತ್ಸಾಹವನ್ನು ಕೊಡುವಂತಹ ಒಂದು ತಾಯಿ ಅಂದರೆ ನಿಮಗೆ ಮಹಾಲಕ್ಷ್ಮಿ ತಾಯಿ ನಿಮಗೆ ಅದೃಷ್ಟ ದೇವತೆಯಾಗಿ ಈ ವರ್ಷ ನಿಮ್ಮ ಜೊತೆ ನಿಂತ್ಕೊಳ್ಳೋಂಥ ಚಾನ್ಸಸ್ ಇದೆ ವೀಕ್ಷಕರೇ. ಆಯಿತಾ? ಹಾಗೆಯೇ ಬಣ್ಣ, ನಿಮ್ಮ ಅದೃಷ್ಟ ಬಣ್ಣಕ್ಕೆ ಬಂದರೆ ನೀವು ಬಿಳಿ ಮತ್ತು ನೀಲಿ ನಿಮಗೆ ಶುಭಕರವಾಗಿರುವಂತಹ ಬಣ್ಣ ನಿಮ್ಮದಾಗಿರ್ತದೆ ವೀಕ್ಷಕರೇ. ನೋಡಿ, ದಯವಿಟ್ಟು ನವೆಂಬರ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ನೀವು ಯಾವುದೇ ಥರದ್ದು ಹೊಸ ಥರದ ಯೋಜನೆಗಳಿಗೆ ಕೈಯನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಇದರಿಂದ ಸ್ವಲ್ಪ ನಿಮಗೆ ಮಾನಸಿಕ ಶಾಂತಿ ನಿಮ್ಮದ ನಿಮ್ಮ ಮಾನಸಿಕ ಶಾಂತಿ ನಿಮಗೆ ಹಾಳಾಗುವಂಥದ್ರಲ್ಲಿ ಸ್ವಲ್ಪ ಸಂಭವವಿದೆ ನಿಮಗೆ. ಸುಬ್ರಹ್ಮಣ್ಯ ಮಂಗಳವಾರದ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಆರಾಧನೆಯನ್ನು ಮಾಡಿ ವೀಕ್ಷಕರೇ, ಆಯಿತಾ? ಪ್ರತಿ ಮಂಗಳವಾರ ದಿನ ಸುಬ್ರಹ್ಮಣ್ಯನಿಗೆ ನೀವು ಆರಾಧನೆ ಮಾಡ್ಕೊಂಡು ನಿಮ್ಮ ನೀವು ಕೆಲಸ ಕಾರ್ಯಗಳಿಗೆ ನೀವು ಯಾವುದೇ ಒಂದು ವಿಚಾರಕ್ಕೆ ನೀವು ಕೈ ಹಾಕಿದ್ರೂ ಕೂಡ ನಿಮಗೆ ಅದರಲ್ಲಿ ನಿಮಗೆ ಏಳಿಗೆ, ನಿಮಗೆ ಜಯ, ನಿಮಗೆ ಎಲ್ಲದರಲ್ಲೂ ಕೂಡ ನಿಮಗೆ ಯಶಸ್ಸು ನಿಮ್ಮದಾಗಂಥ ಸಂಭವ ಇದೆ ವೀಕ್ಷಕರೇ, ಆಯಿತಾ? ಹಾಗಾಗಿ ನೋಡಿ, ವೃಷಭ ರಾಶಿ ಫಲಾನುಫಲನ ನಾನು ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರನ್ನು ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.